ಚಿಕ್ಕನೇರಳೆ ಗ್ರಾಮದಲ್ಲಿ 2ನೇ ವರ್ಷದ ಹನುಮ ಜಯಂತಿ ಬೃಹತ್ ಮೆರವಣಿಗೆ. Piriyapatna ತಾಲೂಕಿನ ಚಿಕ್ಕನೇರಳೆ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಸಮಿತಿ ಹಾಗೂ ಚಿಕ್ಕನೇರಳೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ವತಿಯಿಂದ 2ನೇ ವರ್ಷದ ಹನುಮ ಜಯಂತಿ ಹಾಗೂ ಬೃಹತ್ ಮೆರವಣಿಗೆ ಶನಿವಾರ ನಡೆಯಿತು. ಶ್ರೀ ಆಂಜನೇಯ ಸ್ವಾಮಿಗೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೈಂಕರ್ಯಗಳು ನಡೆದವು. ವಿವಿಧ ಹಳ್ಳಿಗಳಿಂದ ಬಂದಿದ್ದ ಸಾವಿರಾರು ಹನುಮ ಭಕ್ತರು ದೇವರ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಚಿಕ್ಕನೇರಳೆ ಗ್ರಾಮದ ಪ್ರಮುಖ ರಸ್ತೆಗಳ ಬೃಹತ್ ಮೆರವಣಿಗೆಯಲ್ಲಿ ಯುವಕರು, ಮಹಿಳೆಯರು, ಮಕ್ಕಳು ಕೇಸರಿ ಪೇಟವನ್ನು ಧರಿಸಿ ಸಂಭ್ರಮದಿಂದ ಪಾಲ್ಗೊಂಡರು. ಮೆರವಣಿಗೆ ಸಾಗುವಾಗ ಹನುಮ ಭಕ್ತರಿಗೆ ಮುಸ್ಲಿಂ ಬಾಂಧವರು ತಂಪು ಪಾನೀಯಗಳನ್ನು ವಿತರಿಸಿದ್ದು ವಿಶೇಷವಾಗಿತ್ತು. ಬೆಟ್ಟದಪುರ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಪ್ರಕಾಶ್ ಎಂ ಎತ್ತಿನಮನೆಯವರು ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಒದಗಿಸಿದರು. ವರದಿ ಮಾಗಳಿ ರಾಮೇಗೌಡ, ಪತ್ರಕರ್ತರು, Piriyapatna.
ಜೈ ಶ್ರೀರಾಮ್. ಕಾಡುವುದನ್ನ ದೂರ ಮಾಡಿ ಬೇಡುವುದನ್ನ ಕೊಡುವಂತಹ ಚಿಕ್ಕನೇರಳಿನ ಹನುಮ ಇವತ್ತು ಜಯಂತ್ಯೋತ್ಸವವನ್ನು ಆಚರಿಸ್ಕೊಂತ ಇದ್ದಾನೆ. ಇದು 2ನೇ ವರ್ಷದ ಅದ್ದೂರಿ ಬೃಹತ್ ಮೆರವಣಿಗೆ. ಈ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯ ಜನಗಳು, ಭಕ್ತಾದಿಗಳು ಆಗಮಿಸಿದ್ದಾರೆ. ಸುಮಾರು ನಮ್ಮ ಸುತ್ತಮುತ್ತಲಿನ ಚಿಕ್ಕನೇರಳೆ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಭಾಗಶಃ ಹನುಮ ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಅದ್ದೂರಿ ಮೆರವಣಿಗೆಯಲ್ಲಿ ಬೆಳಗ್ಗೆ ಏನು ಪೂಜೆ ಮುಗಿಸ್ಕೊಂಡು ಪೂಜೆ ನಂತರ ಪ್ರಸಾದ ಸ್ವೀಕರಿಸಿ ಇವತ್ತು ಅದ್ದೂರಿ ಮೆರವಣಿಗೆ ನಡೀತಾ ಇದೆ. ಭಾಗಶಃ ಅರ್ಧ ಭಾಗದ ಮೆರವಣಿಗೆ ಈಗ ನಮ್ದು ಮುಗಿದಿದೆ. ಇನ್ನು ಮೂಲ ವಾಸಸ್ಥಳ ಆ ದೇವರ ಒಂದು ಮೂಲ ಭಾಗಕ್ಕೆ ಹೋಗೋದು ಬಾಕಿ ಇದೆ. ಸೊ ಇದು 2ನೇ ವರ್ಷದ ಅದ್ದೂರಿ ಕಾರ್ಯಕ್ರಮ. ಸಾವಿರಾರು ಸಂಖ್ಯೆಯಲ್ಲಿ ಬೆಳಗಿನಿಂದ ಪ್ರಸಾದವನ್ನು ಸ್ವೀಕರಿಸ್ತಾನೆ ಇದ್ದಾರೆ. ರಾತ್ರಿ 10 ಗಂಟೆವರೆಗೂ ಕೂಡ ಪ್ರಸಾದ ವಿತರಣೆ ಇರ್ತದೆ. ಸಂಜೆ ಒಂದು 8ರಿಂದ 8:30ರೊಳಗಡೆ ನಮ್ಮ ಬೃಹತ್ ಮೆರವಣಿಗೆ ಮುಗೀತಾ ಇದೆ ಪೂಜೆಯೊಂದಿಗೆ. ಸೊ ಈ ಒಂದು ಹನುಮಂತನ ವಿಶೇಷ ಏನಪ್ಪಾ ಅಂತ ಅಂದ್ರೆ, ಬಹಳ ಶಕ್ತಿಶಾಲಿ ಹನುಮಂತ, ಪ್ರಖ್ಯಾತಿ ಕೂಡ ಅಷ್ಟೇ ಪಡ್ಕೊಂಡಿದ್ದಾನೆ. ಆದರೆ ಸುತ್ತಮುತ್ತಲಿನ ಗ್ರಾಮದವರಿಗೆ ಅಷ್ಟೇ ಇದು ಚಿರಪರಿಚಿತ ಐತೆ ಅಂತ ಅನ್ಕೋಬಾರ್ದು. ಸಾವಿರಾರು ಕಿಲೋಮೀಟರ್ನಿಂದ ಕೂಡ ಭಕ್ತರು ಬರ್ತಾರೆ. ಈ ಒಂದು ಅದ್ದೂರಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಎಲ್ಲ ಭಕ್ತವೃಂದಗಳಿಗೆ ಚಿಕ್ಕನೇರಳೆ ಮತ್ತು ಸುತ್ತಮುತ್ತಲಿನ ಎಲ್ಲ ಹನುಮ ಭಕ್ತರಿಂದ ವಿಶೇಷವಾಗಿ ವಾನರ ಸೇನೆ ಅವ್ರಿಗೆಲ್ಲರೂ ಕೂಡ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತದೆ. ಧನ್ಯವಾದಗಳು.
ಜೈ ಶ್ರೀರಾಮ್. 2ನೇ ವರ್ಷದ ಹನುಮ ಜಯಂತಿಯನ್ನು ಏನು ಆಚರಿಸ್ತಾ ಇದ್ದೇವೆ, ದಯಮಾಡಿ ಮುಂದಿನ ವರ್ಷನೂ ಕೂಡ ಮುಂದೆ ಇದೇ ರೀತಿ ಎಲ್ಲ ಗ್ರಾಮ ಸುತ್ತಮುತ್ತ ಗ್ರಾಮದ ಎಲ್ಲ ಹನುಮ ಭಕ್ತರು ಸಪೋರ್ಟ್ ಮಾಡಿ ದಯಮಾಡಿ ಅದ್ದೂರಿಯಾಗಿ ಈ ಹನುಮ ಜಯಂತಿಯನ್ನು ಆಚರಿಸೋಣ ಅಂತ ಕೇಳ್ಕೊತಾ ಹನುಮನ ಪಾತ್ರಕ್ಕೆ ಭಾಜನರಾಗಬೇಕು ಅಂತ ತಮ್ಮಲ್ಲಿ ದಯಮಾಡಿ ಕೇಳ್ಕೊತೀನಿ. ಜೈ ಶ್ರೀರಾಮ್.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.